ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಹಾಗೂ ತಾಲೂಕಾ ವೀರಶೈವ ಸಮಾಜ ಸಮಿತಿ ವತಿಯಿಂದ ಮಾನ್ವಿಯಲ್ಲಿ ವೀರಶೈವ ಗಣಪತಿ ಅಂತಲೇ ಟಿ ಎ ಪಿ ಸಿ ಎಮ್ ಎಸ್ನಲ್ಲಿ ಸುಮಾರು ಮೂವತ್ತೆಂಟು ವರ್ಷಗಳಿಂದಲೂ ಕೂಡ ನಾವಿಲ್ಲಿ ವೀರಶೈವ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡ್ಕೊಂಡು ಬಂದಿದ್ದೇವೆ. ಅದೇ ರೀತಿಯಾಗಿ ಇಲ್ಲಿ ಆ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಅದೇ ರೀತಿಯಾಗಿ ಭವ್ಯವಾಗಿ ಈ ವರ್ಷ ಅತ್ಯಂತ ಅದ್ಧೂರಿಯಾಗಿ ನಮ್ಮ ಶ್ರೀಧರ್ ತಾತ ಅವರ ಬಳಗದ ವತಿಯಿಂದ ಮತ್ತು ಎಲ್ಲ ಸ್ನೇಹಿತರೊಡಗೂಡಿ ನಾವೆಲ್ಲರೂ ಕೂಡ ಭಾಳ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈಗ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಯಲ್ಲಿ ನಾವು ಐದು ದಿನಗಳ ಕಾಲ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿ ಆ ಒಂದು ಆ ಜೊತೆಯಲ್ಲಿ ದಿನನಿತ್ಯನೂ ಕೂಡ ಮಧ್ಯಾಹ್ನ ಪ್ರಸಾದ ವ್ಯವಸ್ಥೆಯನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಹಾಗೆಯೇ ಅದ್- ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹಾಗೆ ಆ, ಪೂಜಾ ವಿಧಾನಗಳನ್ನು ಕೂಡ ನಾವು ದಿನನಿತ್ಯನೂ ಕೂಡ ಭಕ್ತರಿಗೆ ಮಂಗಳಾರತಿ ಪೂಜೆ ಮಾಡುವಂಥದ್ದು ಮತ್ತು ಪ್ರಸಾದವನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಕೊನೆಯ ದಿನ ಅಂದರೆ ರವಿವಾರ ಆ, ನಾವು ಗಣೇಶ ವಿಸರ್ಜನೆಯನ್ನು ಸಾಯಂಕಾಲ ಐದು ಗಂಟೆಯಿಂದ ಹತ್ತು ಗಂಟೆ ಒಳಗಾಗಿ ಒಂದು ಅದ್ಧೂರಿಯಿಂದ ಮೆರವಣಿಗೆಯ ಮೂಲಕ ಎಲ್ಲ ನಮ್ಮ ಸಮಾಜ ಬಾಂಧವರು ಸೇರಿಕೊಂಡು ಈ ಒಂದು ಅದ್ಧೂರಿ ಮೆರವಣಿಗೆಯನ್ನು ಅತ್ಯಂತ ಶಾಂತಿಯುತವಾಗಿ ನಡೆಸಿಕೊಳ್ಳುತ್ತೆ ಅಂತೇಳಿ ಈ ಮೂಲಕ ನಾನು ಹೇಳ್ತೇನೆ.
ಅಖಿಲ ಭಾರತ ವೀರಶೈವ ಮಹಾಸಭಾ ಮಾನ್ವಿ ತಾಲೂಕು ಘಟಕ ಹಾಗೂ ಮಾನ್ವಿ ಆ, ವೀರಶೈವ ಲಿಂಗಾಯತ ಸಮಾಜದ ವತಿಯಿಂದ ಈ ಗಜಾನನ ಉತ್ಸವ ಸಮಿತಿ ವತಿಯಿಂದ ಸುಮಾರು ಮೂವತ್ತೆಂಟು ವರ್ಷಗಳ ಕಾಲದಿಂದ ಅವ್ಯಾಹತವಾಗಿ ನಮ್ಮ ಮಾನ್ವಿ ನಗರದ T A P C M S ಆವರಣದಲ್ಲಿ ಗಜಾನನ ಪ್ರತಿಷ್ಠಾಪನೆ ಮಾಡಿಕೊಡ್ತಾ ಬರ್ತಾ ಇದ್ದೀವಿ. ಈ ವರ್ಷ ನಾವು ವಿಭಿನ್ನ ರೀತಿಯಲ್ಲಿ ಒಂದು ಅಲಂಕಾರ ಮಾಡಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಮತ್ತು ಈ ಗಣೇಶ ಪ್ರತಿ ವರ್ಷದಂತೆ ಐದನೇ ದಿವಸ ಶಾಂತಿಯಿಂದ ಸಾಯಂಕಾಲ ನಾಲ್ಕು ಗಂಟೆಗೆ ವಿಸರ್ಜನೆ ಕಾರ್ಯಕ್ರಮ ಪ್ರಾರಂಭಗೊಂಡು ಒಂಬತ್ತುವರೆಗೆ ವಿಸರ್ಜನೆ ಕಾರ್ಯಕ್ರಮ ಅಂತ್ಯಗೊಳಿಸಲಾಗುವುದು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.